ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಟೆಕ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಸರ್ಕಾರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದೇನು ಗುಡ್ ನ್ಯೂಸ್ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಉಚಿತ Akki hana ಏನಿದೆ ಇದುವರೆಗೂ ಸಿಗ್ತಾ ಇತ್ತಲ್ಲ, ಅದು ಸಿಗೋದಿಲ್ಲ. ಬದಲಿಗೆ ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೀವಿ ಅಂತ ಇಲ್ಲಿ ಆಹಾರ ಸಚಿವರಾದಂಥ ಮುನಿಯಪ್ಪರವರು ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ, ದೆಹಲಿಯಲ್ಲಿ ಮೀಡಿಯಾದವರ ಜೊತೆ ಮಾತಾಡಿದ ಅವರು, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರನ್ನು ಭೇಟಿ ಮಾಡಿದ್ದೆ. ಇದುವರೆಗೂ ನಾವು ಹಲವು ಸಾರಿ ಪ್ರಯತ್ನ ಪಟ್ಟರೂ ಕೇಂದ್ರದಿಂದ ನಮಗೆ ಅಕ್ಕಿಯನ್ನು ಕೊಡೋದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿರಲಿಲ್ಲ. ಆದರೆ ಈಗ ಕೇಂದ್ರ ಸರ್ಕಾರ ಅಕ್ಕಿಯನ್ನು ಕೊಡೋದಕ್ಕೆ ಒಪ್ಪಿಕೊಂಡಿದೆ. ಹಾಗಾಗಿ ಇನ್ನು ಮುಂದೆ ಐದು ಕೆ ಜಿ ಅಕ್ಕಿ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡ್ತೀವಿ. ಜೊತೆಗೆ ನಾವು ಅಕ್ಕಿ ಬೇಕಾ Akki hana ಬೇಕಾ ಅಂತ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಜನ ಬೇಳೆ ಕಾಳು ಎಣ್ಣೆಗೆ ಅಂಗಡಿಯಲ್ಲಿ ಬೆಲೆ ಜಾಸ್ತಿ ಇದೆ, ನಮಗೆ ಅಕ್ಕಿ ಹಣದ ಬದಲಿಗೆ ಅಕ್ಕಿಯ ಜೊತೆಗೇನೆ ಬೇಳೆಕಾಳು ಎಣ್ಣೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ನಾವು ಈಗ ಹಾಗೆ ಮಾಡುವ ನಿರ್ಧಾರವನ್ನು ಮಾಡಿದ್ದೇವೆ. ಮುಂದೆ ಅಕ್ಕಿ ಜೊತೆಗೆ ಈ ರೀತಿ ಬೇರೆ ವಸ್ತುಗಳನ್ನು ನೀಡುವ ಬಗ್ಗೆ ಆಲೋಚನೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಇಲ್ಲಿ ಮುನಿಯಪ್ಪರವರು ತಿಳಿಸಿದ್ದಾರೆ. ಇನ್ನು ಮೊನ್ನೆ ತನಕ ಏನು ಇನ್ಕಮ್ ಸರ್ಟಿಫಿಕೇಟ್ನ ಸೊಸೈಟಿಗೆ ಕೊಡಬೇಕು ಅಂತ ಫೇಕ್ ನ್ಯೂಸ್ ಬರ್ತಾ ಇತ್ತಲ್ಲ, ಈಗ ಸರ್ಕಾರ ಅದನ್ನು ನಿಜ ಮಾಡಿದೆ. ಈಗ ಸರ್ಕಾರನೇ ಹೇಳ್ತಾ ಇದೆ, ನೀವು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನ ಅಂದರೆ ಆದಾಯ ಪ್ರಮಾಣ ಪತ್ರವನ್ನು ನಿಮ್ಮ ಹತ್ತಿರದ ಸೊಸೈಟಿಗೆ ಕೊಡಬೇಕು ಅಂತ. ಯಾಕೆ ಅಂದರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಬಿ ಪಿ ಎಲ್ ಕಾರ್ಡ್ಗಳು ಹಾಗೆ ಇಪ್ಪತ್ತು percent A P L card ಹೊಂದಿರೋರು ಇದ್ದಾರಂತೆ. ನಮ್ಮಲ್ಲಿ ಬಡತನ ರೇಖೆಗಿಂತ ಕೆಳಗಿರುವವರು ಕೇವಲ ಐದರಿಂದ ಆರು ಪರ್ಸೆಂಟ್ ಜನ ಮಾತ್ರ. ಹಾಗಿದ್ದಾಗ ಇಷ್ಟೊಂದು ಬಿ ಪಿ ಎಲ್ ಕಾರ್ಡ್ಗಳು ಹೇಗೆ ಹಣ ಕೊಟ್ಟು ಅಥವಾ ಫೇಕ್ ಇನ್ಕಮ್ ಸರ್ಟಿಫಿಕೇಟ್ಗಳನ್ನ ಮಾಡಿಸಿ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸಿರ್ತಾರೆ. ಅಂಥವರನ್ನು ಪತ್ತೆ ಮಾಡೋದಕ್ಕಾಗಿಯೇ ಈಗ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ನ ಕೇಳ್ತಾ ಇದೆ ಸರ್ಕಾರ. ಆದರೆ ಇಲ್ಲಿ ಸರ್ಕಾರ ಈ ಒಂದು ಮಾನದಂಡ ಅಂದರೆ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೀರಿರಬಾರ್ದು ಅನ್ನೋ ಮಾನದಂಡದ ಇದೆಯಲ್ಲ, ಒಂದು ಮಾನದಂಡ ಇದೆಯಲ್ಲ, ಅದರ ಬಗ್ಗೆ ಸರ್ಕಾರ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಈಗ ಒಬ್ಬ ಸಾಮಾನ್ಯ ಕೂಲಿ ಕೆಲಸಗಾರನಿಗೂ ಐನೂರು ರೂಪಾಯಿ ಸಂಬಳ ಇರುತ್ತೆ. ಆ ಲೆಕ್ಕದಲ್ಲಿ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಸೊ ವರ್ಷಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಹಾಗಾದರೆ ಅವನು ಕೂಡ ಶ್ರೀಮಂತನ? ಇದು ಕೇವಲ ಒಬ್ಬ ವ್ಯಕ್ತಿ ದುಡಿತಾ ಇದ್ರೆ, ಇನ್ನು ಮನೆಯಲ್ಲಿ ಇಬ್ಬರು ಮೂರು ಜನ ಕೆಲಸ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಅವರಿಗೆ ಸಮಸ್ಯೆಗಳು ಇರುತ್ತೆ. ವರ್ಷಕ್ಕೆ ಎರಡು ಲಕ್ಷ ಮೂರು ಲಕ್ಷ ಆದಾಯ ಇದ್ದ ತಕ್ಷಣ ಅವರೇನು ಶ್ರೀಮಂತರು ಅಂತ ಹೇಳೋದಕ್ಕೆ ಆಗೋದಿಲ್ವಲ್ಲ. ಅವರಿಗೆ ಅವರದ್ದೇ ಆದ ಸಮಸ್ಯೆಗಳಿರುತ್ತೆ. ಹೆಣ್ಣು ಮಗು ಇದ್ದರೆ ಎಜುಕೇಷನ್, ಮದುವೆ ಅಂತೆಲ್ಲ ಖರ್ಚುಗಳಿರುತ್ತೆ. ಹಾಗಾಗಿ ಇದರ ಬಗ್ಗೆ ಸರ್ಕಾರ ಸ್ವಲ್ಪ ಯೋಚಿಸೋದು ಉತ್ತಮ ಅಂತ ನನ್ನ ಅನಿಸಿಕೆ.
ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಇನ್ಕಮ್ ಸರ್ಟಿಫಿಕೇಟ್ನ ನೀವು ರೇಷನ್ ತಗೊಳ್ಳೋಕ್ಕೆ ಹೋಗ್ತಿರಲ್ಲ ಸೊಸೈಟಿ, ಅಲ್ಲಿ ಕೇಳಿದರೆ ಮಾತ್ರ ಕೊಡಿ, ಇಲ್ಲ ಅಂದರೆ ಕೊಡಬೇಕು ಅಂತೇನೂ ಇಲ್ಲ. ಇದಾಗಿತ್ತು ಇವತ್ತಿನ ಮಾಹಿತಿ. ನಾನು ಕೊಟ್ಟ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನಿಮಗೆ ಸಿಗುತ್ತೆ, ನೀವು ಅದನ್ನು ನೋಡಿ ಮಾಹಿತಿನ ತಿಳ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.